ನಮಸ್ತೆ ಗೆಳೆಯರೇ, ನಮ್ಮ CHITTA HODATTA ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ Ajay Simha, script writer, voice over artist, proof reader. ಎಂದಿನಂತೆ ಹೊಸ ವಿಷಯದೊಂದಿಗೆ ಬಂದಿದ್ದೇನೆ. ಇವತ್ತು ನಾನು ನಿಮಗಾಗಿ ಒಂದು ಕಥೆಯನ್ನು ತಂದಿದ್ದೇನೆ. ಇದು ನಾನೇ ರಚಿಸಿದ್ದು. ಸುಮಾರು 15 ವರ್ಷಗಳ ಹಿಂದೆ ಇದು ತರಂಗದಲ್ಲಿ ಪ್ರಕಟವಾಗಿತ್ತು. ಖ್ಯಾತ ವಿಮರ್ಶಕ ಕೀರ್ತಿಶೇಷ ಡಾಕ್ಟರ್ ಕೀರ್ತಿನಾಥ ಕುರ್ತಕೋಟೆಯವರ ರಾಜಕೀಯ ಮತ್ತು ಧರ್ಮ ಕೃತಿಯಲ್ಲಿನ ಮಾನಸ ಪತ್ನಿ ಎಂಬ ಕಥೆಯಿಂದ ಪ್ರೇರಿತನಾಗಿ ಇದನ್ನು ಬರೆದಿದ್ದೀನಿ. ಈಗ ನಿಮ್ಮ ಮುಂದಿದೆ ಕಥೆ ಮಾನಸಖಿ. ಖ್ಯಾತ ಸಾಹಿತಿ, ಪ್ರೇಮ ಕವನಗಳ ಸರದಾರ ಅಭಿನವ ಆಚಾರ್ಯರಿಗೆ ರಾಷ್ಟ್ರ ಪ್ರಶಸ್ತಿ. ಪತ್ರಿಕೆಗಳ ಮುಖಪುಟದಲ್ಲಿ ಈ ಸುದ್ದಿ ಪ್ರಕಟವಾಗುತ್ತಿದ್ದಂತೆ ಅಭಿನವ ಆಚಾರ್ಯರ ಮನೆಯ ದೂರವಾಣಿ ನಿರಂತರವಾಗಿ ರಿಂಗಣಿಸಲು ಶುರು ಮಾಡಿತು. ಅವರ ಪ್ರತಿಯೊಂದು ಕವನದಲ್ಲೂ ತಮ್ಮದೇ ಪ್ರೇಮಕಥೆಯನ್ನು ಕಂಡುಕೊಂಡ ಸಹಸ್ರಾರು ಓದುಗರು, ಸಾಹಿತ್ಯ ಕ್ಷೇತ್ರದ ದಿಗ್ಗಜರು ಮತ್ತು ಅದೆಷ್ಟೋ ಅಪರಿಚಿತರು ಆಚಾರ್ಯರ ಕಾವ್ಯ ಸಾಧನೆಯನ್ನು ಕೊಂಡಾಡಿದರು. ಕರೆಗಳ ನಡುವೆ ಒಂದು ಕ್ಷಣ ವಿರಾಮ ಸಿಕ್ಕಾಗ ಆಚಾರ್ಯರು ಆಳವಾದ ಉಸಿರೆಳೆದು ತಮ್ಮ ನೆಚ್ಚಿನ ಕುರ್ಚಿಯಲ್ಲಿ ಬೆನ್ನಿಗೆ ಒರಗಿದರು. ಅವರ ಮುಖದಲ್ಲಿ ಮೂಡಿಬಂದ ತೃಪ್ತಿಯ ನಗುವನ್ನು ನೋಡಿದವರಿಗೆ ಅದು ಕೇವಲ ಒಂದು ಪ್ರಶಸ್ತಿಗಾಗಿ ಇರಲಿಲ್ಲ, ಅದರಾಚೆಗಿನ ಯಾವುದೋ ದೊಡ್ಡ ಸಾಧನೆಯ ಸಂಕೇತವಾಗಿತ್ತು. ಅವರು ನಿಧಾನವಾಗಿ ಅಡುಗೆ ಮನೆಯತ್ತ ತಿರುಗಿ, ನೋಡಿದೇನೆ ಅನ್ಸೂಯ, ನಿನ್ನ ಗಂಡನ ಸಾಧನೆಯನ್ನ ರಾಷ್ಟ್ರಪತಿಗಳು ಪ್ರಶಸ್ತಿ ಪ್ರದಾನ ಮಾಡ್ತಾರಂತೆ. ಈ ಪ್ರಶಸ್ತಿ ನನಗಲ್ಲ, ನಾವಿಬ್ಬರೂ ಸೇರಿ ಕಟ್ಟಿದ ಈ ಕಾವ್ಯದ ಮನೆಗೆ ಸಿಕ್ಕ ಗೌರವ ಎಂದರು. ಒಳಗೆ ತಾನು ಅಡುಗೆ ಮನೆಯಲ್ಲಿ ತೊಡಗಿದ್ದರೂ ಆಚಾರ್ಯರ ಸಂತೋಷಭರಿತ ಮಾತುಗಳನ್ನು ಕೇಳಿ ಅನಸೂಯಾಳ ತುಟಿಗಳ ಮೇಲೆ ಮೃದುವಾದ ನಗು ಹರಡಿತ್ತು. ಹ್ಞೂ ಕಣ್ರಿ, ನಿಮ್ಮ ಕಾವ್ಯಕ್ಕೆ ಈಗಲಾದರೂ ಮನ್ನಣೆ ಸಿಕ್ತಲ್ಲ, ಬಹಳ ಸಂತೋಷ ಆಯಿತು. ಆದರೂ ನಿಮ್ಮೆಲ್ಲ ಸಾಧನೆಯಿಂದೇ ನನ್ನದು ಪಾಲಿದೆ ಅನ್ನೋದನ್ನು ಮರಿಬೇಡಿ ಎಂಬ ಮುಖಭಾವದಿಂದ ಅವಳು ತನ್ನನ್ನು ನೋಡಿದಳು ಎಂದು ಆಚಾರ್ಯರು ಅಂದುಕೊಂಡರು. ಆಚಾರ್ಯರು ಪ್ರೀತಿಯಿಂದ ನಕ್ಕರು. ಚಿನ್ನ, ಈ ಪ್ರಶಸ್ತಿ ಮನ್ನಣೆ ಎಲ್ಲವೂ ನಿಜವಾಗಿಯೂ ನಿನಗೆ ಸೇರಬೇಕು. ನೀನಿಲ್ಲದೆ ನಾನೊಂದು ಬರೀ ಖಾಲಿ ಕಾಗ್ದ ನೋಡು. ಅವತ್ತು ನಾವು ಆ ಬಡತನದ ದಿನಗಳಲ್ಲಿ ನಾನು ಬರೆದ ಮೊದಲ ಪ್ರೇಮ ಕವನಕ್ಕೆ ನೀನು ಪ್ರಥಮ ಓದುಗಳಾಗಿದ್ದೆ. ನನ್ನ ಕವನಗಳಲ್ಲಿನ ಪ್ರತಿಯೊಂದು ಭಾವನೆಗೂ ನೀನೇ ಸ್ಫೂರ್ತಿಯಾಗಿದ್ದೆ. ನಮ್ಮ ಸಂಬಂಧ ಕೇವಲ ದಾಂಪತ್ಯವಲ್ಲ, ಅದೊಂದು ಕಾವ್ಯ. ನನ್ನ ಕವನಗಳಲ್ಲೇ ನೀನು ಅಜರಾಮರ ಎಂದರು. ಅವರ ಕಣ್ಣುಗಳಲ್ಲಿ ಹಳೆಯ ನೆನಪುಗಳು ಮೆಲುಕು ಹಾಕಿತ್ತು. ಅದೇ ಸಮಯದಲ್ಲಿ ಮತ್ತೊಮ್ಮೆ ದೂರವಾಣಿ ಗಂಟೆ ಮೊಳಗಿತ್ತು. ಟ್ರಿನ್ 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 ಟ್ರಿನ್. ಓ, ಎಂಥ ರಸಭಂಗ! ಇರಲಿ ಹೀಗನ್ಕೊಂಡು ಕೈಯಲ್ಲಿ ರಿಸೀವರ್ ಹಿಡಿದುಕೊಂಡು ಹಲೋ ಅಂದರು. ಗೆಳೆಯರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿನ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಶೇರ್ ಮಾಡುವ ಹೊಸ ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಪಟ್ಕೊಳ್ಳಿ. ಇದು ಚಿತ್ತ ಹೋದತ್ತ ಯದ್ಭಾವಂ ತದ್ಭವತಿ. ಸರ್ ನಮಸ್ಕಾರ, ನಾನು ಪತ್ರಕರ್ತರ ಸಂಘದ ಅಧ್ಯಕ್ಷ ಪಾಲಾಕ್ಷ ಮಾತಾಡ್ತಿರೋದು. ತಮಗೆ ಅಭಿನಂದನೆಗಳು. ಓಹ್, ಧನ್ಯವಾದಗಳು ಪಾಲಾಕ್ಷ ಅವರೇ. ಸರ್, ನಮ್ಮ ಪತ್ರಕರ್ತರ ಸಂಘದಿಂದ ಇವತ್ತು ತಮ್ಮ ಸಂದರ್ಶನಕ್ಕೆ ಅಂತ ಒಂದು 15-20 ಪತ್ರಕರ್ತರು ಬರಬೇಕು ಅಂದ್ಕೊಂಡಿದ್ದೀವಿ. ತಮ್ಮ ಸಮಯಾವಕಾಶ? ಓಹ್, ಬನ್ನಿ ಬನ್ನಿ, ಧಾರಾಳವಾಗಿ ಬನ್ನಿ. ಸಂತೋಷ ಸರ್. ಎಷ್ಟೊತ್ತಿಗೆ ಬರೋಣ?
ಎಷ್ಟೊತ್ತಿಗಾದರೂ ಬನ್ನಿ, ಇರೋದು ಗಂಡ ಗುಂಡಿ ಇಬ್ಬರೇ. ಸರಿ, ಸಂಜೆ 4 ಗಂಟೆಗೆ ಬನ್ನಿ. ಆಗಲಿ ಸರ್, ಧನ್ಯವಾದ. ಆಚಾರ್ಯರು ನಿಧಾನವಾಗಿ ಫೋನ್ ಇರಿಸಿ ಮತ್ತೊಮ್ಮೆ ಅನಸೂಯಳತ್ತ ತಿರುಗಿದರು. ಅನಸೂಯ, ಸಂಜೆ ಪತ್ರಕರ್ತರು ಬರ್ತಾರೆ. ಒಂದು ಕಾಲದಲ್ಲಿ ನಾನು ಬರೆದದ್ದನ್ನು ಪ್ರಕಟ ಮಾಡಿ ಅಂತ ಅಲೀದೇ ಇರೋ ಪತ್ರಕರ್ತರ ಮನೆ ಆಫೀಸ್ ಇರಲೇ ಇರಲಿಲ್ಲ. ಈಗ ನೋಡು, ಅವರೇ ನಮ್ಮ ಮನೆಗೆ ಬರ್ತಿದ್ದಾರೆ. ಹೀಗೆಂದು ಭಾವುಕರಾದ ಆಚಾರ್ಯರು ಕಣ್ಣೊರೆಸಿಕೊಳ್ಳುತ್ತಾ, ಇವತ್ತು ನಾನು ರಾಷ್ಟ್ರದ ತನಕ ಏನಾದರೂ ಬೆಳೆದಿದ್ರೆ ಅದಕ್ಕೆ ಪತ್ರಕರ್ತರ ಕೊಡುಗೆ ಬಹಳ ದೊಡ್ಡದಿದೆ ಕಣೆ. ನನಗೆ ಕೈ ಹಿಡಿದು ನಡೆಸಿದವರು ಅವರು. ಅಂದಹಾಗೆ ಅನಸೂಯ, ಆ ಮನೆ ಸ್ವಲ್ಪ ಸರಿ ಮಾಡು. ಅವರು ನನ್ನ ಕಾವ್ಯದ ಬಗ್ಗೆ ಕೇಳಿದಾಗ ನನ್ನ ಪ್ರತಿ ಹೆಜ್ಜೆಯಲ್ಲೂ ನೀನಿದ್ದೀಯಾ ಅಂತ ಹೇಳ್ತೇನೆ. ಅವ್ರಿಗೆ ಸಿಹಿ ತಿಂಡಿ ಮಾಡು. ನೀನು ಯಾವಾಗಲೂ ಹೇಳ್ತೀಯಲ್ಲ ಹಾಗೆ ನಮ್ಮ ಸಂಸಾರದಂತೆಯೇ ಸಿಹಿ ಮತ್ತು ಖಾರ ಎರಡೂ ಇರಲಿ. ಹೀಗಂತ ಹೇಳಿ ಮಗುವಿನಂತೆ ನಕ್ಕರು. ಅಭಿನವ ಆಚಾರ್ಯರದ್ದು ಹಳೆ ಕಾಲದ ತಲೆತಲಾಂತರದಿಂದ ಬಂದ ಒಂದು ದೊಡ್ಡ ಮನೆ. ಅವರ ಹಿರಿಯ ತಲೆಮಾರಿನವರೆಲ್ಲ ಶಾನುಭೋಗಿಕೆ ಮಾಡ್ತಿದ್ರು. ಹೀಗಾಗಿ ಇದಕ್ಕೆ ಸೂಕ್ತವಾಗುವಂತಹ ಪಡಸಾಲೆ ಇತ್ತು. ಮನೆಯ ಮುಂದಿರುವ 6-8 ಮೆಟ್ಟಿಲುಗಳ ಮೇಲೆ ಹತ್ತಿ ನಿಂತರೆ ಪಡಸಾಲೆ. ಅಲ್ಲಿ ಒಂದು 3-4 ಮೆಟ್ಟಿಲು ಹತ್ತಿರದಷ್ಟೇ ಮನೆಯ ಮುಂಭಾಗಿಲಿಗೆ ಹೋಗಕ್ಕೆ ಸಾಧ್ಯ ಇತ್ತು. ಅವರ ಮನೆಯ ಮುಂದೆ ಒಂದು ವಿಶಾಲವಾದ ಕೈತೋಟ ಇದೆ. ಅಲ್ಲಿ ಕಾವ್ಯಸ್ಫೂರ್ತಿಗೆ ಇಂಬು ನೀಡುವಂತಹ ಹೂವಿನ ಗಿಡಗಳು, ಅವುಗಳ ಪರಿಮಳ ಎಂಥವ್ರನ್ನೂ ಸೆಳೀತಾ ಇತ್ತು. ಸಂಜೆ 4 ಗಂಟೆ ಆಗಿದ್ದರಿಂದ ಪತ್ರಕರ್ತರು ಬಂದರು. ಇದನ್ನು ನೋಡಿದ ಆಚಾರ್ಯರು, ಅನ್ಸೂಯ ನೋಡು, ಪತ್ರಕರ್ತರೆಲ್ಲ ಬಂದರು, ನೀನು ಇನ್ನೂ ಹೊರಗಡೆ ಒಣಗಿಸಿರೋ ನಿನ್ನ ಸೀರೆ ಲಂಗನೆ ತೆಗ್ದಿಲ್ವಲ್ಲ, ಛೇ ಹೀಗನ್ಕೊಂಡು ಲಘುಬಗೆಯಿಂದ ಬಂದು ಹೊರಗೆ ಒಣಗಿಸಿದ್ದ ಬಟ್ಟೆಗಳನ್ನು ತೆಗೆದರು. ಅಲ್ಲೇ ಇದ್ದ ಪತ್ರಕರ್ತರು ಇದನ್ನು ನೋಡಿ ಒಂದು ನಗೆ ಬೀರಿದ್ರು. ಆಚಾರ್ಯರು ಮಾತ್ರ ಪೆಚ್ಚು ಪೆಚ್ಚಾಗಿ, ಇವಳು ಬರತ್ಲೋ, ಅದಕ್ಕೆ ನಾನೇ ತೆಗಿತಾ ಇದ್ದೀನಿ, 2 ನಿಮಿಷ ಬಂದೇ ಬಿಡ್ತೀನಿ ಅಂತ ಪುಸುಕ್ಕನೆ ಒಳಗಡೆ ಹೋದರು. ಇಲ್ಲಿ ಪತ್ರಕರ್ತರು ಮೈಕ್ ಕ್ಯಾಮ್ರಾ ಎಲ್ಲ ಸೆಟ್ ಮಾಡ್ಕೊಳ್ಳೋಷ್ಟರಲ್ಲಿ ಆಚಾರ್ಯರು ಶುಭ್ರ ಬಿಳಿ ಪಂಚೆ, ಅದರ ಮೇಲೊಂದು ಅಡಿಕೆ ಚೊಗರಿನ ಬಣ್ಣದ ಜುಬ್ಬ ಧರಿಸಿಕೊಂಡು ಬಂದರು. ಮನೆಯೊಳಗಿನಿಂದ ಬರುವಾಗಲೇ ತಮ್ಮ ಕೂದಲು ಗಡ್ಡ ಮಟ್ಟಸವಾಗಿ ಬಾಚಿಕೊಂಡು ಬಂದಿದ್ರು. ಈ ವಯಸ್ಸಿನಲ್ಲೂ ಎಂಥ ಜೀವನ ಪ್ರೀತಿ ಅಂದ್ಕೊಂಡ್ರು ಕೆಲವು ಪತ್ರಕರ್ತರು. ಮನೆಯ ಮುಂದಿರುವ ಹಜಾರದಲ್ಲಿ ಆಚಾರ್ಯರು ತಮ್ಮ ನೆಚ್ಚಿನ ಕುರ್ಚಿಯಲ್ಲಿ ಕುಳಿತುಕೊಂಡರು. ಉಭಯ ಕುಶಲೋಪರಿ, ಲೋಕಾಭಿರಾಮ ಮಾತುಕತೆ, ಪುಷ್ಪಗುಚ್ಛ ನೀಡಿ ಅಭಿನಂದನೆ ಇವೆಲ್ಲ ಮುಗಿದು ಮಾತುಗಳು ನಿಧಾನವಾಗಿ ಸಾಹಿತ್ಯ ಲೋಕದ ಕಡೆಗೆ ತಿರುಗಿತು. ಅವರ ಸುತ್ತಲೂ ಪತ್ರಕರ್ತರ ಗುಂಪು ಕುಳಿತು ಮಾತುಗಳನ್ನು ದಾಖಲಿಸ್ತಾ ಇದ್ದರು. ಅವರಲ್ಲಿ ಹಿರಿಯ ಪತ್ರಕರ್ತ ಕೃಷ್ಣಮೂರ್ತಿಯು ಕೂಡ ಇದ್ದರು. ಕಳೆದ 20 ವರ್ಷಗಳಿಂದ ಸಾಹಿತ್ಯ ಲೋಕವನ್ನು ಹತ್ತಿರದಿಂದ ನೋಡುತ್ತಿರುವ ಅವರಿಗೆ ಅಭಿನವ ಆಚಾರ್ಯರ ವ್ಯಕ್ತಿತ್ವ ಯಾವಾಗಲೂ ಒಂದು ಒಗ್ಗಟ್ಟಾಗಿಯೇ ಉಳಿದಿತ್ತು. ಆಚಾರ್ಯರು ಪ್ರೇಮ ಕವನಗಳನ್ನು ಮಾತ್ರ ಬರೀತಿದ್ದರು. ಅದು ತಮ್ಮ ಪ್ರೀತಿಯ ಬದುಕಿನ ಬಗ್ಗೆ ಹೇಳಿಕೊಳ್ಳಲು ಅವರು ಎಂದಿಗೂ ಇಷ್ಟಪಡ್ತಿರಲಿಲ್ಲ. ಇಂದಿನ ಸಂದರ್ಶನದಲ್ಲಿ ಆ ರಹಸ್ಯ ಬಯಲಾಗಬಹುದಾ ಎನ್ನುವ ಕುತೂಹಲ ಕೃಷ್ಣಮೂರ್ತಿಯವರ ಕಣ್ಣುಗಳಲ್ಲಿತ್ತು. ನಿಮ್ಮ ಕಾವ್ಯಕ್ಕೆ ಯಾರು ಸ್ಫೂರ್ತಿ? ನಿಮ್ಮ ಕಾವ್ಯಕನ್ನಿಕೆಯ ಬಗ್ಗೆ ಹೇಳಿ ಆಚಾರ್ಯರೇ ಎಂಬ ಪ್ರಶ್ನೆ ಕೃಷ್ಣಮೂರ್ತಿಯವರ ಬಾಯಿಂದಲೇ ಹೊರಗೆ ಬಿತ್ತು. ಆಚಾರ್ಯರು ನಕ್ಕರು. ಅವರ ಕಣ್ಣುಗಳಲ್ಲಿ ಅಳಿದು ಹೋದ ನೆನಪುಗಳು ಮಿಂಚಿದವು. ನನ್ನ ಕಾವ್ಯಕನ್ನಿಕೆ ಚಿರಜೌವನೆ ಅನಸೂಯ.
ಹೀಗೆಂದ ತಕ್ಷಣ ಪತ್ರಕರ್ತರ ಕಿವಿ ಕಣ್ಣುಗಳು ಅರಳಿದವು. ಅಪರೂಪಕ್ಕೆ ಇದೇ ಮೊದಲ ಬಾರಿಗೆ ಆಚಾರ್ಯರು ತಮ್ಮ ವೈಯಕ್ತಿಕ ಬದುಕು, ಪ್ರೀತಿ, ಪ್ರೇಮದ ಬಗ್ಗೆ ಮಾತನಾಡುವ ಲಹರಿಯಲ್ಲಿದ್ದರು. ಇಂಥ ಅವಕಾಶ ಬಿಡೋದುಂಟೆ? ಆಚಾರ್ಯರು ತಮ್ಮ ಮಾತುಗಳನ್ನು ಮುಂದುವರಿಸಿದ್ರು. ಆಕೆ ನನ್ನ ಮಡದಿ, ಹೆಂಡತಿ, ಶ್ರೀಮತಿ ಇಷ್ಟೇ ಅಂದರೆ ಸಾಲದು, ಅವಳೇ ನನಗೆ ಪ್ರಪಂಚ. ನಾನು ಮೊದಲ ಬಾರಿಗೆ ಕವನ ಬರೆಯೋಕ್ಕೆ ಆರಂಭ ಮಾಡಿದಾಗ ನನ್ನ ಆರ್ಥಿಕ ಪರಿಸ್ಥಿತಿ ಅಷ್ಟೊಂದೇನು ಉತ್ತಮವಾಗಿರಲಿಲ್ಲ. ಒಮ್ಮೆ ಅಂತೂ ನನ್ನ ಹತ್ರ ಕಾಗದ ಕೊಳ್ಳಕ್ಕೂ ಕೂಡ ದುಡ್ಡಿರಲಿಲ್ಲ. ಆಗ ಅವಳೇ ತನ್ನ ಕೈಯಲ್ಲಿದ್ದ ನಾಣ್ಯಗಳನ್ನು ತಗೊಂಡು, ನೋಡಿ, ಈ ಹಣ ನಮ್ಮ ಕನಸುಗಳನ್ನು ನನಸು ಮಾಡಲಿ ಅಂತ ನನ್ನ ಕೈ ಕೊಟ್ಲು. ಅವತ್ತಿನ ದಿನವೇ ನಾನು ಬರೆದಂಥ ಕವನ ಪ್ರಕಟಗೊಂಡಿತು. ಹೀಗಂತ ಆಚಾರ್ಯರು ಭಾವಪರವಶರಾಗಿ ಮನೆಯೊಳಗೊಮ್ಮೆ ಪ್ರೀತಿಯಿಂದ ನೋಡಿದ್ರು. ಅವಳೇ ನನ್ನ ಕವಿತೆಯ ಪ್ರತಿ ಸಾಲು. ಅವಳ ನಗು, ಅವಳ ಕೋಪ, ಅವಳ ಕನಸು ನನ್ನ ಪ್ರತಿ ಕವನದಲ್ಲೂ ಇವೆ. ನಾನು ಖಾರ, ಅವಳು ಸಿಹಿ. ನಾನು ಅವಳ ಮೇಲೆ ಕೋಪ ಮಾಡಿಕೊಂಡ್ರೆ ಅವಳು ಮೌನದಿಂದಲೇ ಉತ್ತರ ಕೊಡ್ತಿದ್ಲು. ಒಮ್ಮೆ ನಾನು ಕವನ ಬರೆದಿದ್ದು ನೋಡಿ, ನೀವು ಬರೀ ನನ್ನನ್ನೇ ವರ್ಣಿಸ್ತೀರಿ, ಅಡುಗೆ ಮನೆ ಕೆಲಸದ ಬಗ್ಗೆ ಒಂದು ಕವನ ಬರೀರಿ ಅಂತ ತಮಾಷೆ ಮಾಡಿದ್ಲು. ಅದಕ್ಕೆ ನಾನು ಬರೇ ನನ್ನ ರಾಣಿ ಬಗ್ಗೆ ಮಾತ್ರ ಬರೆಯೋದು ಅಂತ ಮೊಂಡುತನದಿಂದ ಹೇಳಿದೆ. ಆಗ ಅವಳು ನನ್ನ ಕಡೆಗೆ ತಿರುಗಿ, ನಮ್ಮ ಬದುಕು ಬರೀ ಸಿಹಿ ಅಲ್ಲ, ಒಮ್ಮೊಮ್ಮೆ ಖಾರನೂ ಇರುತ್ತೆ. ಖಾರ ಇಲ್ಲದೆ ಹೋದರೆ ಸಿಹಿ ಬೆಲೆಯಲ್ಲಿ? ಹಾಗೇನೆ ನಮ್ಮ ದಾಂಪತ್ಯನೂ ಸಿಹಿ ಮತ್ತು ಖಾರ ಎರಡರಿಂದಲೂ ಕೂಡಿರುತ್ತೆ ಅಂತಂದ್ಲು. ಅವತ್ತಿನಿಂದ ನಾನು ನಮ್ಮ ಬದುಕು, ಕಾವ್ಯ ಮತ್ತು ಪ್ರೀತಿಗೆ ಒಂದು ಹೊಸ ಅರ್ಥ ಕೊಟ್ಟೆ, ಒಂದು ಹೊಸ ವ್ಯಾಖ್ಯಾನ ಕೊಟ್ಟೆ. ಆಚಾರ್ಯರು ನಿಧಾನವಾಗಿ ಆಳವಾದ ಧ್ವನಿಯಲ್ಲಿ ಹೇಳ್ತಾ ಇದ್ರು. ಪತ್ರಕರ್ತರು ಆಚಾರ್ಯರ ಮಾತನ್ನು ಮೂಕವಿಸ್ಮಿತರಾಗಿ ಆಲಿಸುತ್ತಾ ಅದನ್ನು ದಾಖಲಿಸ್ತಾ ಇದ್ರು. ಆಚಾರ್ಯರು ತಮ್ಮ ಪ್ರೀತಿಯ ಕಥೆಯನ್ನು ಹೇಳ್ತಾ ಇದ್ದಾರೆ, ಆದರೆ ಅವರ ಸಂಗಾತಿ ಇಂತಹ ಒಳ್ಳೆಯ ಸಂದರ್ಶನದ ಸಮಯದಲ್ಲಿ ಯಾಕೆ ಭಾಗವಹಿಸ್ತಿಲ್ಲ ಎನ್ನುವ ಪ್ರಶ್ನೆ ಅನೇಕ ಪತ್ರಕರ್ತರಲ್ಲಿ ಮೂಡಿತ್ತು. ಸರಿ ಆಚಾರ್ಯರೇ, ಧನ್ಯವಾದಗಳು, ನಾವೇನು ಹೊರಡ್ತೇವೆ ಹೀಗಂತ ಪತ್ರಕರ್ತರು ಹೊರಡ ಕಣಿಯಾದರು. ಏನಾಚಾರ್ಯರೇ, ಇಂತಹ ಸಂತೋಷದಲ್ಲಿ ನಮಗೇನು ಸಿಹಿ ಇಲ್ವಾ ಅಂತ ಒಬ್ಬ ಪತ್ರಕರ್ತ ನಗ್ತಾ ಕೇಳ್ದ. ಖಂಡಿತ, ನಿಜವಾಗಿಯೂ ನಾನು ಮರ್ತೇ ಬಿಟ್ಟಿದ್ದೆ, ಅನ್ಸೂಯ ಇವ್ರಿಗೆ ಬಾಯಿ ಸಿಹಿ ಮಾಡೆ ಅಂತ ಹೊರ ಹಜಾರದಿಂದಲೇ ಬಾಗಿಲ ಕಡೆಗೆ ತಿರುಗಿ ಸ್ವಲ್ಪ ಜೋರಾಗಿ ಪ್ರೀತಿ ತುಂಬಿದ ಧ್ವನಿಯಲ್ಲೇ ಕೇಳಿದ್ರು. ಒಳಗಿನಿಂದ ಯಾವುದೇ ಪ್ರತಿಕ್ರಿಯೆ ಬರದೇ ಇರೋದನ್ನು ನೋಡಿ ಆಚಾರ್ಯರು ನಕ್ಕು, ಒಂದು ನಿಮಿಷ ಕೂತಿರಿ, ಈಗ ಬಂದೆ, ಅವಳಿಗೆ ನಾನು ಕರೆದಿದ್ದು ಕೇಳಲಿಲ್ಲ ಅನ್ಸತ್ತೆ ಅಂದ್ಕೊಂಡು ಮೆಟ್ಟಿಲು ಹತ್ತಿ ಒಳಗಡೆ ನಡೆದರು. ಸ್ವಲ್ಪ ಹೊತ್ತಾದರೂ ಒಳಗೆ ಹೋದ ಆಚಾರ್ಯರು ಬರಲೇ ಇಲ್ಲ. ಅಲ್ಲಿದ್ದ ಪತ್ರಕರ್ತರು, ನಮ್ಮ ಕವಿ ಮಹಾಶಯರು ಎಷ್ಟು ಸಮಯ ಮಾಡ್ತಿದ್ದಾರೆ ಅಂತ ತಮಾಷೆ ಮಾಡ್ತಾ, ಒಳಗೆ ಮಡದಿ ಜೊತೆ ಪ್ರೇಮ ಸರ್ಸದಲ್ಲಿದ್ದಾರೇನೋ ಆತ ತಮ್ಮಲ್ಲೇ ತಾವು ನಗೆ ಆಡ್ತಾ ಇದ್ರು.
ಆಚಾರ್ಯರ ರಸಿಕತೆ ಅಂದ್ರೆ ಕಡಿಮೆನಾ ಅಂತ ಒಬ್ಬ ಛೇಡ್ಸಿದ್ರೆ, ಕೃಷ್ಣಮೂರ್ತಿ ಮಾತ್ರ, ನೋಡಿ ನಮ್ಮೆಲ್ಲರಿಗೂ ಟೈಮ್ ಆಗ್ತಿದೆ, ನಾನು ಒಳಗಡೆ ಹೋಗಿ ಅವ್ರನ್ನ ಕರೆದುಬಿಟ್ಟು ಬರ್ತೇನೆ ಹೀಗಂದು ಆಚಾರ್ಯರ ಮನೆ ಒಳಗೆ ಹೋದ ಹಾದಿಯನ್ನೇ ಹಿಂಬಾಲಿಸಿ ಬಾಗಿಲ ಕಟ್ಟಿಲಲ್ಲೇ ನಿಂತು, ಆಚಾರ್ಯರೇ ಆಚಾರ್ಯರೇ, ನಮಗೆ ತಡ ಆಗ್ತಾ ಇದೆ ಅಂತ ಕರೆದ್ರು. ಒಳಮನೆಯಲ್ಲಿ ಯಾರೂ ಇಲ್ಲದೇ ಇದ್ದಾಗ ಕೃಷ್ಣಮೂರ್ತಿ ಸಂದೇಹದಿಂದಲೇ ಅಡುಗೆ ಮನೆ ಹತ್ರ ಹೆಜ್ಜೆ ಹಾಕಿದ್ರು. ಆಚಾರ್ಯರ ಧ್ವನಿ ಅಲ್ಲಿಂದಲೇ ಬರ್ತಾ ಇತ್ತು. ಏ ಅನಸೂಯ, ಸಿಹಿ ಜೊತೆ ಡಬ್ಬದಲ್ಲಿರೋ ಖಾರನ್ನು ಹಾಕು ಅಂದರು ಆಚಾರ್ಯರು. ಕೃಷ್ಣಮೂರ್ತಿ ಆ ಧ್ವನಿಯತ್ತಲೇ ಹೆಜ್ಜೆ ಹಾಕಿದ್ರು. ಅವರ ಮನಸ್ಸಿನಲ್ಲಿ ಒಂದು ನಗು ಬಂತು. ಯಾಕಂದರೆ ಈ ವಯಸ್ಸಿನಲ್ಲಿ ಈ ದಂಪತಿಗಳು ಇಷ್ಟು ಅನ್ಯೋನ್ಯವಾಗಿರ್ತಾರೆ ಅಂದರೆ ದೂರದಿಂದಲಾರು ಒಮ್ಮೆ ಅದನ್ನು ನೋಡಬೇಕು. ಹೀಗೆ ಅನ್ಕೊಳ್ತಾ ಆ ಬಾಗಿಲಿನ ಹೊಸ್ತಿಲ ಬಳಿ ನಿಂತು ಒಳಗಡೆ ನೋಡಿದ್ರು. ಅಡುಗೆ ಮನೆಯೊಳಗೆ ನೀರವ ಮೌನ. ಗ್ಯಾಸ್ ಸ್ಟವ್ ಪಕ್ಕದಲ್ಲಿ ಒಂದು ಡಬ್ಬ ತೆಗೆದಿತ್ತು. ಅದರಲ್ಲಿದ್ದ ಖಾರ ಕೆಳಗಡೆ ಚೆಲ್ಲಿತ್ತು. ಇನ್ನೊಂದು ಡಬ್ಬದಲ್ಲಿದ್ದ ಸಿಹಿ ತಿಂದಂತೆ ಕಾಣಿಸ್ತಾ ಇತ್ತು. ಆಚಾರ್ಯರು ಖಾಲಿ ಅಡುಗೆ ಮನೆಯಲ್ಲಿ ಗೋಡೆಗೆ ಒರಗಿದ್ದರು. ಮುಖದಲ್ಲಿ ಆಳವಾದ ಪ್ರೀತಿಯ ಭಾವವಿತ್ತು. ಕೃಷ್ಣಮೂರ್ತಿ ಗೊಂದಲದಲ್ಲಿ ಆ ಕಡೆಗೆ ನೋಡಿದಾಗ ಅವರಿಗೆ ಸ್ಪಷ್ಟ ಆಯಿತು. ಅಲ್ಲಿತ್ತು ಒಂದು ಕಪ್ಪು ಬಿಳುಪಿನ ಛಾಯಾಚಿತ್ರ. ನವ ಯುವತಿಯೋರ್ವಳು ನಗ್ತಾ ನಿಂತಿದ್ಲು. ಆಚಾರ್ಯರು ಆ ಚಿತ್ರವನ್ನು ತಮ್ಮ ಮಡಿಲಲ್ಲಿ ಇಟ್ಕೊಂಡಿದ್ರು ಮತ್ತು ಅವಳ ಮುಖವನ್ನು ಸವರದಂತೆ ಕೈಯಾಡಿಸ್ತಾ ಇದ್ದರು. ಅವರ ಪ್ರೀತಿ ತುಂಬಿದ ಮಾತುಗಳು ಆ ಚಿತ್ರದ ಮೇಲೆಯೇ ಹರಿತಾ ಇತ್ತು. ಕೃಷ್ಣಮೂರ್ತಿ ಮಾತೇ ಹೊರಡಲಿಲ್ಲ. ಅವರು ಇನ್ನಷ್ಟು ಒಳಗೆ ಹೋಗಿ ನೋಡಿದ್ರು. ಅಡುಗೆ ಮನೆಯ ಇನ್ನೊಂದು ಗೋಡೆಯ ಮೇಲೆ ಸಹ ಅದೇ ಚಿತ್ರವಿತ್ತು. ಅಲ್ಲಿ ಕಂಡಿತು ಮತ್ತೆ ಆ ಕಪ್ಪು ಬಿಳುಪಿನ ಚಿತ್ರ, ಸುತ್ತ ಮರದ ಚೌಕಟ್ಟು, ಅದರ ಕೆಳಗೆ ಅನಸೂಯ ಅಂತ ಬರೆದಿದೆ. ಮತ್ತೆ ಕೆಳಗೆ ಎಡಪಕ್ಕದಲ್ಲಿ ಜನನ 6/12/1950. ಅದೇ ನೇರದಲ್ಲಿ ಸ್ವಲ್ಪ ಸ್ಥಳ ಬಿಟ್ಟು ಚಿತ್ರದ ಬಲಭಾಗದಲ್ಲಿ ಮರಣ 13/8/1969 ಅಂತಿದೆ. ಕೃಷ್ಣಮೂರ್ತಿಯವರ ಕಣ್ಣುಗಳು ಅಕ್ಷರಶಃ ತುಂಬಿ ಬಂದವು. ಮರಣ ದಿನಾಂಕವನ್ನು ನೋಡಿದರು. ಅಂದರೆ ಅನಸೂಯ ಕೇವಲ 19ನೇ ವಯಸ್ಸಿನಲ್ಲೇ, ಆಚಾರ್ಯರು ಯೌವನದಲ್ಲಿರಬೇಕಾರೆ, ಅಂದರೆ ಇವರ ಕಾವ್ಯ ಕೃಷಿಯ ಆರಂಭದಲ್ಲೇ ಮೃತರಾಗಿದ್ದಾರೆ. ಹಾಗಾದರೆ ಇಷ್ಟು ವರ್ಷಗಳಿಂದ ಆಚಾರ್ಯರು ಯಾರ ಜೊತೆ ಮಾತಾಡ್ತಿದ್ರು? ಆಚಾರ್ಯರು ಬರೆದಿಟ್ಟಿದ್ದ ಪ್ರೇಮ ಕವನಗಳೆಲ್ಲ ಆಕೆಯ ಸಾವಿನ ನಂತರ ಪ್ರಕಟಗೊಂಡಿದ್ವಾ? ಕೃಷ್ಣಮೂರ್ತಿ ಹಿಂದಕ್ಕೆ ಬಂದರು. ಹಾಲಿನಲ್ಲಿ ಮುಖ್ಯವಾದ ಗೋಡೆಯ ಮೇಲೂ ಅದೇ ಚಿತ್ರವಿತ್ತು. ಅದರ ಕೆಳಗೆ ಆಚಾರ್ಯರು ತಮ್ಮದೇ ಕೈಬರಹದಲ್ಲಿ ಬರೆದಿದ್ದ ಕವಿತೆ. ನಿನ್ನ ಕಣ್ಬೆಳಕೆ ದಾಂಪತ್ಯ ದೀವಿಗೆ, ನಿನ್ನ ಸವಿನುಡಿಯೇ ದಾಂಪತ್ಯ ಗೀತೆ, ನೀನೇ ನನ್ನ ಒಲವ ದಾಂಪತ್ಯ ದೇವಿ.
ಕೃಷ್ಣಮೂರ್ತಿ ನಿಧಾನವಾಗಿ ತಮ್ಮ ಕ್ಯಾಮರಾದಿಂದ ಒಂದು ಚಿತ್ರವನ್ನು ತೆಗೆದುಕೊಂಡರು. ಅವರ ಹೃದಯ ಭಾರವಾಗಿತ್ತು. ಇದು ಕೇವಲ ಪ್ರೇಮ ಕಥೆಯಲ್ಲ, ಇದು ವಿರಹದ ಕಾವ್ಯ. ಪ್ರೇಮದಿಂದ ಹುಟ್ಟಿ ಜೀವನ ಪರ್ಯಂತ ಉಳಿದ ಪ್ರೀತಿಯ ಮಹಾಕಾವ್ಯ. ಪ್ರೇಮ ಕವನಗಳ ಸರದಾರನೆಂದರೆ ಕಲ್ಪನಾ ಲೋಕದ ಕವಿಯಲ್ಲ, ಸಾವನ್ನೂ ಮೀರಿ ನಿಂತ ಪ್ರೀತಿಗೆ ಸಾಕ್ಷಿಯಾದ ಕವಿ ಎಂದು ಕೃಷ್ಣಮೂರ್ತಿ ಆಳವಾಗಿ ಅರ್ಥ ಮಾಡಿಕೊಂಡರು. ಆ ಕ್ಷಣದಿಂದ ಅವರಿಗೆ ಅಭಿನವ ಆಚಾರ್ಯರ ಪ್ರತಿಯೊಂದು ಕವಿತೆಯು ಜೀವಂತ ಕಥೆಯಾಗಿ ಕಂಡಿತು. ಅವರು ಹೊರಬಂದಾಗ ಅವರ ಪತ್ರಕರ್ತ ಸ್ನೇಹಿತರು ಕಾತರದಿಂದ ಕಾಯ್ತಾ ಇದ್ರು. ಅವರ ಮುಖದಲ್ಲಿ ಪ್ರಶ್ನೆಗಳಿದ್ದವು. ಆದರೆ ಕೃಷ್ಣಮೂರ್ತಿ ಏನನ್ನೂ ಹೇಳಲಿಲ್ಲ. ಯಾಕೆಂದರೆ ಆ ಸತ್ಯ ಕೇವಲ ಹೃದಯದಿಂದ ಮಾತ್ರ ಗ್ರಹಿಸಬಹುದಾಗಿತ್ತೇ ಹೊರತು ನಾಲಿಗೆಯಿಂದಲ್ಲ. ಆಚಾರ್ಯರು ಸಿಹಿ ತಿಂಡಿ ತೆಗೆದುಕೊಂಡು ಬರೋದನ್ನು ಕೃಷ್ಣಮೂರ್ತಿ ಹೊರಗಿಂದ ನೋಡಿದರು. ಆಚಾರ್ಯರು ಆ ಚಿತ್ರವನ್ನು ತಮ್ಮ ಮಡಿಲಲ್ಲಿಟ್ಕೊಂಡು ಆಕೆಯ ಕೆನ್ನೆ ಸವರುತ್ತಾ ಮಾತಾಡುತ್ತಿದ್ದ ಆ ದೃಶ್ಯ ಕೃಷ್ಣಮೂರ್ತಿಯವರ ಕಣ್ಗಳ ಮುಂದೆನೇ ನಿಂತಿತ್ತು. ಈ ಪ್ರಶಸ್ತಿ ಆಚಾರ್ಯರ ಕಾವ್ಯಕ್ಕೆ ಮಾತ್ರ ಸಿಕ್ಕಿದ್ದಲ್ಲ, ಅವರ ತೀರ ಆಳವಾದ ಸತ್ಯವಾದ ಪ್ರೀತಿಗೆ ಸಿಕ್ಕ ಗೌರವ ಅಂತ ಕೃಷ್ಣಮೂರ್ತಿ ಭಾವಿಸಿದ್ರು. ಇದು ಒಬ್ಬ ಮನುಷ್ಯನ ಮನಸ್ಸಿನಲ್ಲಿ ಸದಾ ಜೀವಂತವಿರುವ ಮಾನಸಖಿಯ ಕತೆ. ಧನ್ಯವಾದಗಳು. ಈ ಕಥೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ. ಹೊಸ ವಿಷಯಗಳಿಗಾಗಿ, ಹೊಸ ಆನಂದಕ್ಕಾಗಿ ನಮ್ಮ ಚಾನಲ್ನ ಜೊತೆ ಸದಾ ಇರಿ. ಇದು ಚಿತ್ತ ಹೋದತ್ತ, ಯದ್ಭಾವಂ ತದ್ಭವತಿ.